ಎಲ್ಲರಿಗೂ ನಮಸ್ಕಾರ. ಸ್ಯಾಟ್ಸ್ನಲ್ಲಿ ಪ್ರತಿದಿನ ಮಕ್ಕಳ ಹಾಜರಿಯನ್ನು ಯಾವ ರೀತಿ ಹಾಕುವುದು, ಸ್ಯಾಟ್ಸ್ MDMನಲ್ಲಿ ಬಿಸಿಯೂಟ ಮಾಡಿದ ಮಕ್ಕಳ ಸಂಖ್ಯೆಯನ್ನು ಮಕ್ಕಳಿಗೆ ಹಾಜರಿ ಹಾಕುವುದು, ಅದರ ನಂತರ SNF ಎಂಟ್ರಿಯಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ವಿತರಣೆ ಮಾಡಿದವರ ಮಾಹಿತಿಯನ್ನು ಯಾವ ರೀತಿ ಎಂಟ್ರಿ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆಗಿರುವಂತಹ ಸ್ಯಾಟ್ಸ್ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು. ಈ ಒಂದು ಸ್ಕ್ರೀನ್ ಓಪನ್ ಆಗ್ತದೆ. ಅದರ ನಂತರ ಫಸ್ಟ್ ಆಪ್ಷನ್ ನೋಡಿದೆ ನೋಡಿ, ಸ್ಟೂಡೆಂಟ್ ಅಟೆಂಡೆನ್ಸ್ ಓಪನ್ ಮಾಡಿ. ಇಲ್ಲಿ ಕ್ಲಾಸ್ ವೈಸ್ ಸ್ಟ್ಯಾಂಡರ್ಡ್ ಅಂತಿದೆ. ಫಸ್ಟಿಗೆ ಕ್ಲಾಸ್ ವೈಸ್ ಮಕ್ಕಳ ಸಂಖ್ಯೆಯನ್ನು ತುಂಬಬೇಕು. ಫಸ್ಟ್ ಸ್ಟ್ಯಾಂಡರ್ಡ್ ಫಿಲ್ ಅಟೆಂಡೆನ್ಸ್ ಹೇಳಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಮಕ್ಕಳ ಹೆಸರು ಬರ್ತದೆ. ಇಲ್ಲಿ ಸ್ಕೂಲ್ ಪ್ರಿಮೈಸಸ್ ಮತ್ತು ಆನ್ಲೈನ್ ಎರಡು ಇರ್ತದೆ. ಆನ್ಲೈನನ್ನು ಹಾಕಬಾರ್ದು. ಮಕ್ಕಳ ಅಟೆಂಡೆನ್ಸನ್ನು ಇಲ್ಲಿ ಸಿಲೆಕ್ಟ್ ಆಲ್ ಅಂತ ಕೊಟ್ಟು ಇನ್ ಪ್ರಿಮೈಸಸ್ ಅಂತ ಹಾಕಿ ಓಕೆ ಕೊಡಬೇಕು. ಇದೇ ರೀತಿ ಎಲ್ಲ 1ರಿಂದ 7ನೇ ತರಗತಿಯ ಎಲ್ಲ ಮಕ್ಕಳ ಹಾಜರಾತಿಯನ್ನು ಈ ರೀತಿ ಹಾಕಬೇಕು. ಅದರ ನಂತರ ಬ್ಯಾಕ್ ಹೋಗಿ ಇಲ್ಲಿ ಬಲಗಡೆ ಮೇಲೆ 3 ಡಾಟ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಸಿಂಕ್ ಡಾಟಾ ಅಂತ ಬರ್ತದೆ. ಸಿಂಕ್ ಡಾಟಾನ ಕ್ಲಿಕ್ ಮಾಡಬೇಕು. ಇದೆರಡು ಬಾಕ್ಸನ್ನು ಕ್ಲಿಕ್ ಮಾಡಿ ಅಪ್ಲೋಡ್ ಡಾಟಾ ಅಂತ ಕೊಟ್ಟರೆ ಡಾಟಾ ಸಿಂಕ್ ಆಗ್ತದೆ. ಇಲ್ಲಿ ಗ್ರೀನ್ ಬಾಕ್ಸಲ್ಲಿ ಗ್ರೀನ್ ಟಿಕ್, ಗ್ರೀನ್ ಕಲರ್ ಬಂದರೆ ಅದು ಸಿಂಕ್ ಆಗಿದೆ ಅಂತ ಅರ್ಥ. ಈಗ ನಾವು ಬ್ಯಾಕ್ ಹೋಗಬೇಕು. ಇಲ್ಲಿ ಸ್ಯಾಟ್ಸ್ನಲ್ಲಿ ನಾವು ಹಾಜರಿ ಹಾಕಾಯ್ತು. ಈಗ ಸ್ಯಾಟ್ಸ್ MDMನಲ್ಲಿ ಊಟ ಮಾಡಿದ ಮತ್ತು ಹಾಲು ವಿತರಣೆ ಮಾಹಿತಿಯನ್ನು ಯಾವ ರೀತಿ ಹಾಕೋದನ್ನು ನೋಡುವ. ಈಗ ಸ್ಯಾಟ್ಸ್ MDM ಆ್ಯಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ್ರೆ ಇದು ಹೋಮ್ ಪೇಜು ಓಪನ್ ಆಗ್ತದೆ. ಇಲ್ಲಿ ಯಾವ ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅದನ್ನು ಕ್ಲಿಕ್ ಮಾಡಿದ್ರೆ ಕ್ಲಾಸ್ ವೈಸು ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ, ಪ್ರತಿ ವಿದ್ಯಾರ್ಥಿ ಮುಂದೆ 3 ಬಾಕ್ಸ್ ಇದೆ. ಫಸ್ಟ್ ಬಾಕ್ಸ್ ನೋಡಿ, ಅದು ಹೈಡ್ ಆಗಿದೆ. ಅದರ ಅರ್ಥ ಅಲ್ಲಿ ನಾವು ಸ್ಯಾಟ್ಸಲ್ಲಿ ಅವನಿಗೆ ಹಾಜರಿ ಹಾಕಾಗಿದೆ. ಈ ಒಂದು ಆ್ಯಪ್ನಲ್ಲಿ ಮಕ್ಕಳ ಹಾಜರಿ ಹಾಕಲಿಕ್ಕೆ ಆಗೋದಿಲ್ಲ. ಅವರ ಹಾಜರಿ ಆಲ್ರೆಡಿ ಆಗಿದೆ. ಈಗ ಅವರಿಗೆ ಮಿಡ್ ಡೇ ಮೀಲ್ ವಿತರಣೆ ಆಗಿದ್ದರೆ ಈ ಗ್ರೀನ್ ಬಾಕ್ಸ್ಗೆ ಟಿಕ್ ಮಾಡಬೇಕು.
ಈ ರೀತಿ ಹಾಲು ವಿತರಣೆ ಮಾಡಿದ್ರೆ ಈ ನೀಲಿ ಬಾಕ್ಸನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದ ನಂತರ ಇಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ ಮೇಲ್ಗಡೆ, ಅದನ್ನು ಟಿಕ್ ಮಾಡಿದ್ರೆ ಅದು ಸಬ್ಮಿಟ್ ಆಗ್ತದೆ ಮಾಹಿತಿ. ಹೀಗೆ 1ರಿಂದ 7ನೇ ತರಗತಿಯ ಅಥವಾ 10ನೇ ತರಗತಿಯ ಎಲ್ಲ ಮಕ್ಕಳಿಗೆ ಊಟ ಮತ್ತು ಹಾಲು ವಿತರಣೆ ಮಾಹಿತಿಯನ್ನು ಹಾಕಬೇಕು. ಅದಾದ ನಂತರ ಪುನಃ ಬ್ಯಾಕ್ ಹೋಗಿ ಇಲ್ಲಿ CCH attendance ಹೇಳಿದೆ ಥರ್ಡ್ ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಿ ಆ ದಿನದ ಹಾಜರಾತಿಯನ್ನು, ಆ ಬಿಸಿ ಊಟ ಸಿಬ್ಬಂದಿಯ ಹಾಜರಾತಿಯನ್ನು ಹಾಕಿ ಮತ್ತು ಪುನಃ ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದ ನಂತರ ಮತ್ತೆ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಸಿಂಕ್ ಅಂತ ಬರ್ತದೆ, ಸಿಂಕ್ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ ಎರಡೂ ಬಾಕ್ಸು ಗ್ರೀನ್ ಕಲರ್ ಆದರೆ ಮಾಹಿತಿ ಸಿಂಕ್ ಆಗಿದೆ ಅಂತ ಅರ್ಥ. ಅದರ ನಂತರ ಇಲ್ಲಿಂದ ಕೂಡ ನಾವು ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದ ನಂತರ ನೋಡಿ 1, 2, 3, 4, 5ನೇ ಆಪ್ಷನ್ನಲ್ಲಿ SNF entry ಅಂತಿದೆ. SNF entry ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆ ದಿನದ ಡೇಟಲ್ಲಿ ಶೋ ಆಗ್ತದೆ. ಕೆಳಗಡೆ ಸಿಲೆಕ್ಟ್ ಸ್ಟ್ಯಾಂಡರ್ಡ್ ಅಂತಿದೆ, ಅಲ್ಲಿ ನಾವು ನಮ್ಮ ಶಾಲೆಯ ತರಗತಿಯನ್ನು ಓಪನ್ ಮಾಡಬೇಕು. ಉದಾಹರಣೆಗೆ ಫಸ್ಟ್ ಸ್ಟ್ಯಾಂಡರ್ಡ್ ಓಪನ್ ಮಾಡಿದ್ರೆ ಅಲ್ಲಿ ಮಕ್ಕಳ ಹೆಸರು ಪ್ರೆಸೆಂಟೆಡ್ ಹೇಳಿರ್ತದೆ ಅಲ್ಲಿ ಬಾಕ್ಸು, ಅದನ್ನು ನಮಗೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಎಗ್ ಬನಾನ ಎರಡು ಬಾಕ್ಸ್ ಇದೆ. ಆಲ್ರೆಡಿ ಎಗ್ಗಲ್ಲಿ ಮಾರ್ಕ್ ಮಾಡಿರ್ತಾರೆ, ಅದಾದರೆ ನಾವು ಏನು ಮತ್ತೆ ಮಾರ್ಕ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಯಾರಾದರೂ ಬಾಳೆಹಣ್ಣು ತಿಂದರೆ ಎಗ್ ಇದ್ದದನ್ನು ಈ ರೀತಿ ಬಾಳೆಹಣ್ಣಿಗೆ ಕ್ಲಿಕ್ ಮಾಡಬೇಕಷ್ಟೇ. ಇಲ್ಲಾಂದರೆ ನಾವು ಅವನಿಗೆ ಎಗ್ ಕೊಟ್ಟರೆ ಎಗ್, ಬನಾನ ಕೊಟ್ಟರೆ ಬನಾನ. ಕ್ಲಿಕ್ ಮಾಡಾದ ನಂತರ ಇಲ್ಲಿ ಅಪ್ಡೇಟ್ ಕೊಡಬೇಕು. ಅಪ್ಡೇಟ್ ಕೊಟ್ಟ ನಂತರ SNF attendance updated successful ಅಂತ ಬರ್ತದೆ. ಈ ರೀತಿ ಎಲ್ಲ ತರಗತಿಯ SNF ಪೌಷ್ಟಿಕ ಆಹಾರ ಅಂದರೆ ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ಕೊಟ್ಟ ಮಾಹಿತಿಯನ್ನು ಫೀಡ್ ಮಾಡಾದ ನಂತರ ನಮ್ಮದು ಆ ದಿನದ ಕೆಲಸ ಮುಗೀತು. ಈ ರೀತಿಯಾಗಿ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ಬೋದು ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕೆ ಧನ್ಯವಾದ.